ಪ್ರೇರಣಾದಾಯಕ ಕಥೆ. ಮುಂಬೈನ ಬೀದಿಗಳಲ್ಲಿ ರಾಮೇಶ್ ಎಂಬ ಭಿಕ್ಷುಕನೊಬ್ಬನಿದ್ದ. ಪ್ರತಿದಿನವೂ ಆತ ರೈಲ್ವೆ ನಿಲ್ದಾಣದ ಹತ್ತಿರ ಕುಳಿತು ಕೆಲವು ನಾಣ್ಯಗಳಿಗಾಗಿ ಕೈಚಾಚುತ್ತಿದ್ದ. ಬಾಲ್ಯದಲ್ಲಿಯೇ ಆತ ತನ್ನ ಪೋಷಕರನ್ನು ಕಳೆದುಕೊಂಡಿದ್ದನು ಮತ್ತು ಆತನಿಗೆ ಬೆಂಬಲ ನೀಡುವವರಾರೂ ಇರಲಿಲ್ಲ. ಆದರೆ ಈ ಎಲ್ಲಾ ಕಷ್ಟಗಳ ನಡುವೆಯೂ ಆತ ಒಂದು ಮಾತಿನಲ್ಲಿ ನಿಂತಿದ್ದ: ತಾನು ತನ್ನ ಜೀವನವನ್ನು ಬದಲಾಯಿಸಬೇಕು. ಒಂದು ದಿನ ವರ್ಮಾ ಎಂಬ ಉದ್ಯಮಿ ರಾಮೇಶ್ ಪೇಪರ್ ಓದುತ್ತಿರುವುದನ್ನು ಗಮನಿಸಿದರು. ಕುತೂಹಲದಿಂದ ಅವರು ಕೇಳಿದರು, "ನೀನು ಏಕೆ ಪೇಪರ್ ಓದುತ್ತಿದ್ದೀಯಾ?" ರಾಮೇಶ್ ಉತ್ತರಿಸಿದ, "ಸರ್, ನಾನು ಬಡವನಾಗಬಹುದು, ಆದರೆ ಜ್ಞಾನ ಉಚಿತ. ನಾನು ಪ್ರತಿದಿನವೂ ವ್ಯಾಪಾರ ಸಂಬಂಧಿತ ಲೇಖನಗಳನ್ನು ಓದುತ್ತೇನೆ. ಏಕೆಂದರೆ ಒಂದು ದಿನ ನಾನು ನನ್ನದೇ ಆದ ಕಂಪನಿಯನ್ನು ಹೊಂದಲು ಬಯಸುತ್ತೇನೆ." ಈ ಉತ್ತರ ಕೇಳಿದ ವರ್ಮಾ ಅವರಿಗಂತೂ ಆಶ್ಚರ್ಯವಾಯಿತು. ಅವರು ರಾಮೇಶ್ಗೆ 500 ರೂಪಾಯಿ ನೀಡಿದರು ಮತ್ತು ಹೇಳಿದರು, "ನೀನು ಈ ಹಣವನ್ನು ಒಂದು ವಾರದಲ್ಲಿ 1000 ರೂಪಾಯಿಯಾಗಿಸಬಹುದಾದರೆ ನಾನು ನಿನಗೆ ಮತ್ತಷ್ಟು ಸಹಾಯ ಮಾಡುತ್ತೇನೆ." ರಾಮೇಶ್ ಆ ಹಣವನ್ನು ಬಳಸಿ ಬಾಳೆಹಣ್ಣುಗಳನ್ನು ಖರೀದಿಸಿ ಲಾಭದೊಂದಿಗೆ ಮಾರಾಟ ಮಾಡಿದರು. ಒಂದು ವಾರದೊಳಗೆ ಅವರು 1200 ರೂಪಾಯಿ ಗಳಿಸಿದರು. ಅವರ ಶ್ರಮವನ್ನು ಕಂಡು ವರ್ಮಾ ಅವರು ಅವರ ಕಂಪನಿಯಲ್ಲಿ ಒಂದು ಸಣ್ಣ ಕೆಲಸ ನೀಡಿದರು. ರಾಮೇಶ್ ಹಗಲಿರುಳು ದುಡಿಯುತ್ತಾ ವ್ಯಾಪಾರ, ಹೂಡಿಕೆ ಮತ್ತು ಮಾರುಕಟ್ಟೆ ತಂತ್ರಗಳನ್ನು ಕಲಿಯಲು ಪ್ರಾರಂಭಿಸಿದರು. ವರ್ಷಗಳು ಕಳೆದವು. ರಾಮೇಶ್ ತಮ್ಮ ಸಂಪಾದನೆಯನ್ನು ಜೋಪಾನವಾಗಿ ಸಂಗ್ರಹಿಸಿದರು. ಕೊನೆಗೆ ಅವರು ಒಂದು ಚಿಕ್ಕ ಕರಿಯಾನ ಅಂಗಡಿ ಪ್ರಾರಂಭಿಸಿದರು. ಆ ಅಂಗಡಿ ದಿನೇ ದಿನೇ ಬೆಳೆಯುತ್ತಾ ದೊಡ್ಡ ದಂಧೆಯಾಗಿ ಮಾರ್ಪಟ್ಟಿತು. ಅವರ ಪ್ರಾಮಾಣಿಕತೆ, ದುಡಿಮೆ ಮತ್ತು ವ್ಯವಹಾರ ಬುದ್ಧಿವಂತಿಕೆ ಅವರನ್ನು ಶ್ರೇಷ್ಠ ಉದ್ಯಮಿಯಾಗಿ ಮಾಡಿತು. ಒಮ್ಮೆ ಒಬ್ಬ ವೃದ್ಧ ವ್ಯಕ್ತಿ ಅವರ ಚಾರಿಟಿ ಕಾರ್ಯಕ್ರಮಕ್ಕೆ ಬಂದರು. ಅವರು ಬೇರೆ ಯಾರೂ ಅಲ್ಲ, ವರ್ಮಾ ಅವರೇ. ಕಣ್ಣೀರಿನಿಂದ ಅವರು ಹೇಳಿದರು, "ನಾನು ನಿನ್ನಲ್ಲಿರುವ ಶಕ್ತಿ ಬಹಳ ಹಿಂದೆಯೇ ನೋಡಿದ್ದೆ." ರಾಮೇಶ್ ಸ್ಮಿತಿಸಿದರು ಮತ್ತು ಹೇಳಿದರು, "ಸರ್, ನೀವು ನನಗೆ ಹಣವನ್ನಷ್ಟೇ ನೀಡಲಿಲ್ಲ, ನೀವು ನನಗೆ ನಿರೀಕ್ಷೆ ಕೊಟ್ಟಿರಿ." ಭಿಕ್ಷುಕನಿಂದ ಕೋಟ್ಯಧಿಪತಿಯಾಗಿ ರಾಮೇಶ್ ಅವರ ಜೀವನಯಾನ ಅನೇಕರಿಗೂ ಪ್ರೇರಣೆ ನೀಡಿತು. ಅವರ ಕಥೆ ಬಡತನ ಒಂದು ಸ್ಥಿತಿ ಮಾತ್ರ, ಅದು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ ಎಂಬುದನ್ನು ಸಾಬೀತುಪಡಿಸಿತು. ಶ್ರಮ, ಜ್ಞಾನ ಮತ್ತು ಸರಿಯಾದ ಅವಕಾಶ ಯಾರಿಗಾದರೂ ಯಶಸ್ಸನ್ನು ತಂದುಕೊಡಬಲ್ಲದು. ಈ ಕಥೆಯ ನೈತಿಕತೆ: ನಿಮ್ಮ ಈಗಿನ ಪರಿಸ್ಥಿತಿ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ. ಶ್ರಮ ಮತ್ತು ಜ್ಞಾನ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು.